ಎಪ್ಪತ್ತೈದು ಉಳಲಿಕ್ಕೊಂದು ಸ್ಮಶಾನವೇ ಇಲ್ಲ. ಇದಂತ ನೀತಿ, ಇದಂತ ನ್ಯಾಯ. ಹೇಳಿರಿ ಹೇಳಿರಿ ಸರ್ಕಾರ, ಹೇಳಿರಿ ಹೇಳಿರಿ ಅಧಿಕಾರಿಗಳೇ, ಬೇಕೇ ಬೇಕು, ನ್ಯಾಯ ಬೇಕು. ಸ್ಮಶಾನ ನಮಗೆ.
ಇಲಾಖೆಯನ್ನು ಕೈಗೊಂಬೆಯಾಗಿಸಿರುವ ಭೂಮಾಫಿಯಾಗಳಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಸ್ಮಶಾನ ಹೋರಾಟ ಸಮಿತಿಯ ಹೋರಾಟಕ್ಕೆ ಜಯವಾಗಲಿ, ನ್ಯಾಯಸಮ್ಮತವಾದ ಸ್ಮಶಾನ ನಮಗೆ ನೀಡಲೇಬೇಕು.
ಜಯವಾಗಲಿ, ಜಯವಾಗಲಿ.
ಸ್ಮಶಾನ ನೀಡಲು ನಿರಾಕರಿಸುತ್ತಿರುವ ಪಂಚಾಯತ್ ಆಡಳಿತ ಕೇಳಿರಿ ಧಿಕ್ಕಾರ. ಸ್ಮಶಾನ. ನೆಲ್ಯಾಹುದಿಕೇರಿ ಗ್ರಾಮದ ಸ್ಮಶಾನ ಹೋರಾಟ ಸಮಿತಿಯ ವತಿಯಿಂದ ಇವತ್ತು ನೆಲ್ಯಾಹುದಿಕೇರಿ ಗ್ರಾಮ ಪಂಚಾಯಿತಿಯ ಮುಂದೆ ಅಣುಕು ಶವ ಪ್ರದರ್ಶನ ಮಾಡುವುದರ ಮುಖಾಂತರ ಈ ಗ್ರಾಮದಲ್ಲಿರ್ತಕ್ಕಂಥ ಸಾರ್ವಜನಿಕರಿಗೆ ಬಹಳ ಅತ್ಯವಶ್ಯಕವಾಗಿರತಕ್ಕಂಥ ಒಂದು ಸ್ಮಶಾನ ಬೇಕು ಅಂತ ಹೇಳಿ ಈ ಹೋರಾಟವನ್ನು ಮಾಡ್ತಾ ಇದ್ವಿ. ಕೊಡಗು ಜಿಲ್ಲೆಯ ಕುಶಾಲನಗರ ತಾಲೂಕಿನ ನೆಲ್ಯಾಹುದಿಕೇರಿಯ ಗಡಿಯ ಭಾಗದಲ್ಲಿರ್ತಕ್ಕಂಥ ನೆಲ್ಯಾಹುದಿಕೇರಿ ಗ್ರಾಮ ಪಂಚಾಯತ್ ಸುಮಾರು ಹನ್ನೆರಡು ಸಾವಿರ ಜನಸಂಖ್ಯೆ ಇರತಕ್ಕಂತಹ ಒಂದು ಗ್ರಾಮ ಇದು. ಇಲ್ಲಿ ಅತ್ಯಂತ ಹೆಚ್ಚು ದಿನನಿತ್ಯವೂ ಕೂಡ ಕೂಲಿ ಕಾರ್ಮಿಕರ ಕೆಲಸವನ್ನು ಮಾಡತಕ್ಕಂಥ ಕಾರ್ಮಿಕ ವರ್ಗ ಇರತಕ್ಕಂಥ ಪ್ರದೇಶ. ಇಲ್ಲಿ ಮೂರು ಸೆಂಟ್ ಜಾಗ ಇರತಕ್ಕಂಥವರೇ ಬಹುತೇಕ ಕುಟುಂಬಗಳಿರತಕ್ಕಂಥದ್ದು. ಕೇವಲ ಐದರಷ್ಟಿರತಕ್ಕಂದಾಗ ಭೂಮಿ ಇರತಕ್ಕಂಥವ್ರು ಇರತಕ್ಕಂಥ ಊರು. ಆದ್ರೆ ಸಾವು ಸಂಭವಿಸಿದಾಗ ಇವತ್ತು ಶವ ಸಂಸ್ಕಾರ ಮಾಡಲಿಕ್ಕೆ ಕಾವೇರಿ ನದಿಯ ಬದಿಯಲ್ಲಿರತಕ್ಕಂದಾಗ ಕಾಲು ಎಕರೆ ಜಾಗದಲ್ಲಿ ಜಾಗದ ಒಳಗಡೆ ಇವತ್ತು ಅಲ್ಲಿ ಶವ ಸಂಸ್ಕಾರ ಮಾಡತಕ್ಕಂಥ ಸಂದರ್ಭದ ಒಳಗಡೆ ಕಾವೇರಿ ನದಿ ಪ್ರವಾಹದ ಸಂದರ್ಭದಲ್ಲಿ ಶವ ಸಂಸ್ಕಾರ ಮಾಡಿರ್ತಕ್ಕಂಥ ಶವಗಳು ಕಾವೇರಿ ನೀರು ಪಾಲಾಗ್ತದೆ, ಕುಡಿಯುವ ನೀರು ಕಲುಷಿತಗೊಳ್ತಾ ಇದೆ, ಕಾವೇರಿ ನೀರು ಕಲುಷಿತಗೊಳ್ತಾ ಇದೆ. ಸ್ವಂತ ಕುಟುಂಬಗಳಿಗೆ ತನ್ನ ವರ್ಷದ ಆಚರಣೆಯನ್ನ ಮಾಡ್ಲಿಕ್ಕಿರತಕ್ಕಂಥ ಅವಕಾಶಗಳಿಲ್ಲ, ಹೆಣವನ್ನ ಊರ್ಲಿಕ್ಕಿರತಕ್ಕಂಥ ಜಾಗ ಇಲ್ಲದೆ ಸಂಕಷ್ಟವನ್ನು ಎದುರಿಸ್ತಾ ಇರತಕ್ಕಂಥ ಸಂದರ್ಭದಲ್ಲಿ ಗ್ರಾಮದ ಒಳಗಡೆ ಒತ್ತುವರಿಯಾಗಿರತಕ್ಕಂದಾಗ ಏನು ಸ್ಮಶಾನದ ಜಾಗವನ್ನು ಬಿಡಿಸ್ಬೇಕು ಅನ್ನತಕ್ಕಂಥ ಹೋರಾಟವನ್ನು ಮಾಡಿದ್ದೀವಿ. ಆ ಸಂದರ್ಭದಲ್ಲಿ ಇಲ್ಲ ಪರ್ಯಾಯವಾಗಿರ್ತಕ್ಕಂಥ ಜಾಗವನ್ನ ಕೊಡ್ತೀವಿ ಅಂತ ಹೇಳಿ ರೆವಿನ್ಯೂ ಇಲಾಖೆ ಹೇಳಿದ ಮಾತ್ರಕ್ಕೆ ನಾವು ಇಷ್ಟು ಕಾಲ ಕಾದು ಈಗ ಹಿಡಿದಿರತಕ್ಕಂಥ ಜಾಗವನ್ನ ಬೇರೆ ರೀತಿಯಲ್ಲಿರ್ತಕ್ಕಂಥ ರೀತಿಯಲ್ಲಿ ಅದನ್ನು ಉಪಯೋಗಿಸ್ಲಿಕ್ಕಿರತಕ್ಕಂಥ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅದರ ಭಾಗವಾಗಿ ಇವತ್ತು ಹೋರಾಟವನ್ನ ಮಾಡಿದ್ದೀವಿ. ಕೂಡಲೇ ಸ್ಮಶಾನಕ್ಕೆ ಒತ್ತುವರಿ ಮಾಡಿರ್ತಕ್ಕಂಥ ಜಾಗ ಅಥವಾ ತಹಸೀಲ್ದಾರ್ ಹಿಡಿದಿರತಕ್ಕಂಥ ಜಾಗವನ್ನ ಕೊಡಬೇಕು ಅನ್ನತಕ್ಕಂಥ ಒತ್ತಾಯವನ್ನ ಈ ಸಂದರ್ಭದಲ್ಲಿ ಮಾಡಿ ಮಾನ್ಯ ಪಿ ಡಿ ಒಗೆ, ತಹಸೀಲ್ದಾರರಿಗೆ, ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಿಗೆ ಮನವಿಯನ್ನ ನೀಡಿದ್ವಿ. ಮುಂದೆಯೂ ಹೋರಾಟ ಮುಂದುವರಿಯುತ್ತೆ.
ಸ್ಮಶಾನ ನಮಗೆ ಬೇಕೇ ಬೇಕು, ಸ್ಮಶಾನ ನಮಗೆ ಬೇಕೇ ಬೇಕು, ಸ್ಮಶಾನದ ಹಕ್ಕು ನಮ್ಮಯ ಹಕ್ಕು, ಸ್ಮಶಾನದ ಹಕ್ಕು ನಮ್ಮಯ ಹಕ್ಕು, ಸ್ಮಶಾನ ನಮಗೆ ಬೇಕೇ ಬೇಕು. ನ್ಯಾಯ ನೀತಿಯ ಹೋರಾಟ. ಮಳೆಯೇ ಬರಲಿ ಬಿಸಿಲೇ ಬರಲಿ, ಮಳೆಯೇ ಬರಲಿ ಬಿಸಿಲೇ ಬರಲಿ, ನಮ್ಮಯ ಹೋರಾಟ ಮುಂದಕ್ಕೆ, ಜಗ್ಗುವುದಿಲ್ಲ ಬಗ್ಗುವುದಿಲ್ಲ, ಜಗ್ಗುವುದಿಲ್ಲ ಬಗ್ಗುವುದಿಲ್ಲ. ಮಳೆಯೇ ಬರಲಿ ಬಿಸಿಲೇ ಬರಲಿ, ನಮ್ಮಯ ಹೋರಾಟ ಮುಂದಕ್ಕೆ. ಹೋರಾಟ ಹೋರಾಟ, ನ್ಯಾಯ ನೀತಿಯ ಹೋರಾಟ. ಕಾಣುವುದಿಲ್ವೇ ಕಾಣುವುದಿಲ್ವೇ, ನಮ್ಮಯ ಗೋಳು ಕಾಣುವುದಿಲ್ವೇ.
ಕಾಳಜಿ ಇಲ್ಲದ ಪಂಚಾಯತ್ ಆಡಳಿತ ಕೇಳಿರಿ ಧಿಕ್ಕಾರ. ಹೋರಾಟ ಹೋರಾಟ,
ಹೋರಾಟ ಹೋರಾಟ,
ನ್ಯಾಯ ನೀತಿಯ ಹೋರಾಟ.
ನ್ಯಾಯ ನೀತಿಯ ಹೋರಾಟ.
ಸ್ವಾತಂತ್ರ್ಯ ಬಂದು ಎಪ್ಪತ್ತಾರು,
ಬಂದು ಎಪ್ಪತ್ತಾರು,
ಸ್ಮಶಾನ ಬಂತು ಇಲ್ಲವೇ ಇಲ್ಲ.
ಸ್ಮಶಾನವಂತೂ ಇಲ್ಲವೇ.
ಇದೆಂತ ನೀತಿ, ಇದಂತೆ ನ್ಯಾಯ? ಹೇಳಿರಿ ಹೇಳಿರಿ ಅಧಿಕಾರಿಗಳೇ, ಹೇಳಿರಿ ಹೇಳಿರಿ ಜನಪ್ರತಿನಿಧಿಗಳೇ, ಉತ್ತರ ಹೇಳಿರಿ ಅಧಿಕಾರಿಗಳೇ, ಉತ್ತರ ಹೇಳಿರಿ ಜನಪ್ರತಿನಿಧಿಗಳೇ. ಬೇಕೇ ಬೇಕು ನ್ಯಾಯ ಬೇಕು, ನ್ಯಾಯಕ್ಕಾಗಿ ಬಂದಿದ್ದೇವೆ. ಇದೇ ಪಂಚಾಯತಿನ ಮೇಲ್ಭಾಗದ ಕಟ್ಟಡದಲ್ಲಿ ನಡೆಯಿತು. ಆ ಸಂದರ್ಭದ ಒಳಗಡೆ ನಾವು ತಹಸೀಲ್ದಾರಿಗೆ ಕೊಟ್ಟಿರತಕ್ಕಂಥದ್ದು ಒಂದು ತಿಂಗಳು ಎರಡು ತಿಂಗಳಿನ ಒಳಗಡೆ ನಮಗೆ ಈ ಸ್ಮಶಾನಕ್ಕೆ ಜಾಗವನ್ನ ನೀವು ಕೊಡಿಸ್ಬೇಕು ಅಂತ. ಆದ್ರೆ ಅವರು ಒಂದು ತಿಂಗಳಲ್ಲಿ ಆಗಲ್ಲ, ಮೂರು ತಿಂಗಳು ಕನಿಷ್ಠ ಬೇಕು ಅಂತ ಹೇಳಿ ಮೂರು ತಿಂಗಳ ಸಮಯವನ್ನ ತೆಗೆದ್ರು. ನಾವು ಕೂಡ ಒಂದು ಹೋರಾಟಗಾರರಾಗಿ ಒಂದು ಹೆಜ್ಜೆಯನ್ನ ಹಿಂದಕ್ಕೆ ಹಾಕಿದ್ದೀವಿ. ಮೂರು ತಿಂಗಳಾದ್ರೆ ಮೂರು ತಿಂಗಳು ಸ್ಮಶಾನಕ್ಕೆ ಜಾಗ ಸಿಗಲಿ ಅನ್ನತಕ್ಕಂಥ ಕಾರಣಕ್ಕಾಗಿ ನಾವು ಹೋರಾಟದಿಂದ ಹಿಂದೆ ಸರಿದು. ಮೂರು ತಿಂಗಳೆಲ್ಲ ಇವತ್ತು ಏಳು ತಿಂಗಳು ಕೂಡ ಕಳೆದಿದೆ. ಏಳು ತಿಂಗಳ ಈ ಕಾಲಾವಕಾಶದ ಒಳಗಡೆ ಸಂಬಂಧಪಟ್ಟಿರ್ತಕ್ಕಂಥ ಪಿ ಡಿ ಒ ಆಗಲಿ, ಸಂಬಂಧಪಟ್ಟಿರ್ತಕ್ಕಂಥ.